ಶುದ್ಧ ಕುಡಿಯುವ ನೀರಿನ ಘಟಕವಿಲ್ಲದೆ ಪರದಾಡುತ್ತಿರುವ ನಿಡಗಟ್ಟೆ ಗ್ರಾಮಸ್ಥರು. ಸ್ವಾತಂತ್ರ್ಯ ಬಂದು ಸುಮಾರು ಎಪ್ಪತ್ತೈದು ವರ್ಷ ಕಳೆದರೂ ಮೂಲ ಸೌಕರ್ಯಗಳಿಂದ ವಂಚಿತಗೊಂಡ ನಿಡಗಟ್ಟೆ ಗ್ರಾಮ. ಕುಡಿಯುವ ನೀರಿಗಾಗಿ ಊರೂರಿಗೆ ಅಲೆದಾಡುತ್ತಿರುವ ನಿಡಗಟ್ಟೆ ಗ್ರಾಮಸ್ಥರು. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ನಿಡಗಟ್ಟೆಯಲ್ಲಿ ನಾಮಕಾವಾಸ್ತೆಗೆ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ. ಎಸ್ ಸುಮಾರು ಮೂರು ವರ್ಷಗಳಿಂದ ಶುದ್ಧ ಕುಡಿಯುವ ನೀರಿನ ಘಟಕ ದುರಸ್ತಿಯಲ್ಲಿದ್ದು, ಸಂಬಂಧಪಟ್ಟಂತಹ ಇಲಾಖೆಗೆ ಎಷ್ಟೇ ಮನವಿ ಮಾಡಿದ್ರೂ ಕ್ಯಾರೆ ಅನ್ನದ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗದ ಅಧಿಕಾರಿಯ ಎಡಬ್ಲ್ಯೂ ಮಂಜುನಾಥ್ ಅವರಿಗೆ ಎಷ್ಟೇ ಮನವಿ ಮಾಡಿದ್ರೂ ಉಡಾಫೆ ಉತ್ತರ ಕೊಡ್ತಾರಂತೆ. ಮಿಸ್ಟರ್ ಎ ಡಬ್ಲ್ಯೂ ಮಂಜುನಾಥ್ ಅವರೇ, ನಿಮ್ಮ ಕಚೇರಿಗಳಲ್ಲಿ ವಾಟರ್ ವಾಟರ್ ಪ್ಯೂರಿಫೈಯರ್ ಫಿಲ್ಟರ್ಗಳನ್ನ ಹಾಕಿಸಿಕೊಂಡು ಶುದ್ಧ ಕುಡಿಯುವ ನೀರನ್ನ ಕುಡಿತೀರಲ್ಲ ಸ್ವಾಮಿ, ನಿಮ್ಮನ್ನ ಇಲಾಖೆಗೆ ನೇಮಕ ಮಾಡಿರೋದು ಅಂತಹ ಸಮಸ್ಯೆಗಳನ್ನ ಪರಿಹರಿಸಿರಿ ಅಂತ. ಏನ್ ಮಾಡ್ತಿದ್ದೀರಾ ತಾಲೂಕು ಮಟ್ಟದ ಅಧಿಕಾರಿಗಳು? ಯಾಕ್ ಸ್ವಾಮಿ ನಿಮ್ಮ ಗಮನಕ್ಕೆ ಇಲ್ವಾ? ಸುಮಾರು ಮೂರು ವರ್ಷಗಳಿಂದ ಶುದ್ಧ ಕುಡಿಯುವ ನೀರಿನ ಘಟಕವಿಲ್ಲದೆ ನಿಡಗಟ್ಟೆ ಗ್ರಾಮದ ಜನರು ಪರದಾಡ್ತಿದ್ದಾರೆ. ನಿಮ್ಮ ಕಚೇರಿಗಳಲ್ಲಿ ಮಾತ್ರ ಸಕಲ ಸೇವೆಗಳನ್ನ ಪೂರೈಸಿಕೊಳ್ತೀರಾ? ಗ್ರಾಮೀಣ ಭಾಗದ ಜನರ ಪರಿಸ್ಥಿತಿಗೆ ನಿಮಗೆ ಅರ್ಥ ಆಗ್ತಿಲ್ವಾ?
ಈ ಕುಡಿಯೋ ನೀರಿನ ಘಟಕ ಇದೆಯಲ್ಲ, ಈ ಘಟಕ ಸುಮಾರು ಒಂದು ಎರಡು ಸಾವಿರದ ಹದಿನೇಳರಲ್ಲಿ ಮಾಡಿಸಿದ್ದು, ಎರಡು ಸಾವಿರದ ಹದಿನೇಳರಲ್ಲಿ ಮಾಡಿಸಿದ್ದು. ಒಂದು ಸ್ಟಾರ್ಟಿಂಗಲ್ಲಿ ಒಂದು ಎರಡು ಮೂರು ವರ್ಷ ಚೆನ್ನಾಗಿ ನಡೀತು. ಅದಾದಮೇಲೆ ಬರೀ ರಿಪೇರಿ. ಇಲ್ಲಿ ನೀರಿನ ಸಮಸ್ಯೆನೋ, ಬಿಡೋರ್ ಸಮಸ್ಯೆನೋ, ಅಥವಾ ಇಲ್ಲಿ ಏನಾನ ಈ ಟೂಲ್ಸ್ ಇದೆಯಲ್ಲ ಒಳಗಡೆ ಟೂಲ್ಸಿನ ಸಮಸ್ಯೆನೋ ಗೊತ್ತಿಲ್ಲ. ಇದು ಸಂಬಂಧಪಟ್ಟಾಗೆ ನಾವೇ ಸಾಕಷ್ಟು ಸಾರಿ ಅವ್ರ ಇಂಜಿ ಸಂಬಂಧಪಟ್ಟ ಇಂಜಿನಿಯರ್ಗೆಲ್ಲ ಹೇಳ್ಬಿಟ್ಟು, ಅವ್ರು ಯಾರು ಇವ್ರಿಗೆ ಗೌಡ್ರಿಗೆಲ್ಲ ಹೇಳ್ಬಿಟ್ಟು ಇದು ಮಾಡಿದ್ವಿ, ಹೋಗ್ತೀವಿ ಬರ್ತೀವಿ ಅಂತ ಹೇಳಿದ್ರು. ಆ ಇಂಜಿನಿಯರ್ಗೆ ನಾನೇ ಮಾತಾಡಿದ್ದೀನಿ. ಮಾತಾಡಿದಾಗ ಹೇಳಿದ್ರು ಬರ್ತೀವಿ, ನೀವು ನಂಬರ್ ಕೊಟ್ಟು ಬಂದು ರೆಡಿ ಮಾಡ್ತೀವಿ ಅಂತ ಹೇಳಿದ್ರು. ಬರ್ತಾರೆ, ಸುಮ್ಮನೆ ಏನಾದರೂ ಬಂದಿದ್ರು ಅನ್ನೋದಕ್ಕೆ ಸುಮ್ಮನೆ ಬಂದು ರಿಪೇರಿ ಮಾಡಿ ಹೋಗ್ತಾರೆ. ಅವರು ಅಲ್ಲಿ ಅವರು ಇನ್ನೂ ಸಿರ ಮುಟ್ಟಿದ್ರೆ ಇಲ್ಲಿ ಅಲ್ಲಿ ರಿಪೇರಿಗೆ ಬಂದಿರುತ್ತೆ. ಅಂದರೆ ಸರಿಯಾದ ರೀತಿಯಲ್ಲಿ ಇದು ವ್ಯವಸ್ಥೆ ಸರಿ ಇಲ್ಲ. ಇದನ್ನು ಟೋಟಲ್ ಏನು ಮಾಡ್ಬೇಕಂದ್ರೆ ಇದನ್ನೇ ಈ ಸಿಸ್ಟಮೇ ಚೇಂಜ್ ಮಾಡಬೇಕು.
ಊರಿನ ಗ್ರಾಮಸ್ಥರು ಈ ನೀರಿನ ಫಿಲ್ಟರ್ ನೀರಿಗೆ ಎಲ್ಲಿಗೆ ಹೋಗ್ಬೇಕು ಸರ್?
ಈಗ ಗಂಡೇಳಿಗೆ ಹೋಗ್ತಾರೆ, ಹುಲಿಕುಂಟೆಗೆ ಹೋಗ್ತಾರೆ. ಸುಮಾರು ಇದೇನು ಇವತ್ತಿನ ಸಮಸ್ಯೆ ಇಲ್ಲ, ಸುಮಾರು ಒಂದು ಇಯರಿಂದ, ಒಂದು ವರ್ಷದಿಂದ ಸಮಸ್ಯೆ ನಡೀತಾ ಐತೆ. ಒಂದು ವರ್ಷದಿಂದಲೂ ನಮ್ಮೂರ ಫಿಲ್ಟರ್ ಇದ್ರು, ಇಷ್ಟು ನಾಲ್ಕು ಕಡೆಯಿಂದ ಪೈಪ್ ಲೈನ್ ಇದ್ರು ಬೇಲೂರಿಗೆ ಹೋಗಿ ನೀರು ತರಬೇಕು, ಕುಡಿಯೋ ನೀರು ತರಬೇಕು. ಯಾರೋ ಗಾಡಿ ಪಾಡಿ ಇರೋ ಅಂತಾರು, ಸ್ವಲ್ಪ ಆಕ್ಟಿವ್ ಆಗಿರೋರು, ವಯಸ್ಸಿರೋ ಅಂತವ್ರು ತರ್ತಾರೆ. ವಯಸ್ಸು
ಸರ್, ಎಲ್ಲೋ ಒಂದ್ ಕಡೆ ಸರ್ಕಾರ ಆರೋಗ್ಯದ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸುತ್ತೆ.
ಹ್ಮ್ ಹೌದು, ಹಾ ಹಾ
ಕೊರೋನಾ, ಕೋವಿಡ್ ಅನ್ನೋ ಮಹಾಮಾರಿಗಳು ಕೂಡ ಬರ್ತಾ ಇದಾವೆ. ಎಲ್ಲೋ ಒಂದು ಕಡೆ ಮೂಲಭೂತ ಸೌಕರ್ಯ ಆದಂತಹ ಶುದ್ಧ ಕುಡಿಯುವ ನೀರಿನ ಘಟಕನೇ ಸರಿಯಾದ
ಸರಿ ಇಲ್ಲ. ಇಲ್ಲಿ ಬೇಸ್ ಈಗ ಇದೇ ಗೊತ್ತಾ, ಮೇನ್ ಇರೋದೇ ಕುಡಿಯೋ ನೀರಿನ ಘಟಕ ಅಲ್ವಾ, ಫಿಲ್ಟರ್ ನೀರಿಂದು. ಫಿಲ್ಟರ್ ನೀರು ಫಿಲ್ಟರ್ ನೀರು ಫಿಲ್ಟರ್ ಅಂತಾರೆ, ಸಾಕಷ್ಟು ಅದು ಬಂಡವಾಳಕ್ಕೆ ಮಾಡಿಸವ್ರೆ. ಅದು ಏನು ಸಹ ಅದು ಇದೇನಾಗಿದೆ, ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ಟೋಟಲ್ ಹೇಳ್ಬೇಕಾದ್ರೆ ಮ್ಯಾನೇಜ್ಮೆಂಟ್ ಸರಿ ಇಲ್ಲ, ಗೊತ್ತಾಯ್ತಲ್ಲ.
ಅಲ್ಲ ಅಲ್ಲ, ಇದು ಸಂಬಂಧಪಟ್ಟಂತಹ ಇಲಾಖೆ ಇಂಜಿನಿಯರಿಗೆ ಗಮನಕ್ಕೆ ತಂದಿದ್ರ ಅಂತ?
ಗಮನಕ್ಕೆ ನಾನೇ ಸಾಕಷ್ಟು ಸಾರಿ ತಂದಿದ್ದೀನಿ.
ಹಾ.
ನಮ್ಮ ಜಯಚಂದ್ರ ಸಾಹೇಬ್ರ ಕಡೆಯಿಂದ ನಾನೇ ಮಾತಾಡಿ ಅವ್ರ ಇಂಜಿನಿಯರ್ಗೆ ಹೇಳಿಸಿ ಫೋನ್ ಮಾಡಿ ಹೇಳಿಸಿ ಮಾಡಿ ಸಾಕು, ನೀವು ಹೋಗ್ತೀವಿ, ನಾಳೆ ಹೋಗ್ತೀವಿ, ಬತ್ತಿ, ನಂದೇ ಫೋನ್ ನಂಬರ್ ತಗೊಂಡು ಬತ್ತಿ ರೆಡಿ ಮಾಡ್ತೀವಿ ಅಂದರು. ಯಾರೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ನೀವೇ ನೋಡಿ ಮಿಸ್ಟರ್ ಮಂಜುನಾಥ್ ಆ ಊರಿನ ಗ್ರಾಮಸ್ಥರ ಪರದಾಟವನ್ನ.
ಇಲ್ಲಿಗೆ ಮೂರು ವರ್ಷದಿಂದ ಕುಡಿಯೋ ನೀರಿನ ಸಮಸ್ಯೆ ಭಾಳ ಸಮಸ್ಯೆ ಇದೆ. ಏನಾದರೂ ಎಲ್ಲನ ದೂರ ಏನೋ ಅಕ್ಕಪಕ್ಕ ದೂರ ಹೋಗಿ ನಾವು ಫಿಲ್ಟರ್ ನೀರು ತರ್ತೀವಿ ಅಂದರೆ ನಾವು ಹುಡುಗರಂತಾರು ವಯಸ್ಸಾದವರು ತಗೊಂಬರ್ತಾರೆ ನೀರ. ಈ ವಯಸ್ಸಾಗಿರೋರು ಪೂರ್ತಿ ಎಲ್ಲೂ ಫಿಲ್ಟರ್ ನೀರು ತರೋಕ್ಕಾಗಂಥವ್ರು ಯಾರು ಅವ್ರ ಕೈಲಿ ಆಗಲ್ಲ. ಯಾಕಂದರೆ ಬೇರೆ ನೀರು ಇವಾಗ ಟ್ಯಾಂಕಲ್ಲಿ ನೀರು ಮಾಮೂಲಿ ನನ್ನಲ್ಲಿಗೆ ಬಿಡ್ತಾರೆ, ಅವ್ನು ಕುಡಿಯೋಕ್ಕಾಗಲ್ಲ. ಏನಿದ್ರು ಫಿಲ್ಟರ್ ನೀರು ಕುಡಿದ್ರೇ ಅವ್ರಿಗೊಂದು ಆರೋಗ್ಯವನ್ನು ಕಾಪಾಡ್ಕೋಬೋದು.
ಅಂಗನವಾಡಿ ಬೇರೆ ಇದೆ. ಚಿಕ್ಕ ಮಕ್ಕಳಿಗೆ ನೀರಿಲ್ದ ಅವರು ಯಾವ ನೀರು ಕುಡಿಸ್ತಾರೋ ಅದು ದೇವ್ರಿಗೆ ಗೊತ್ತು. ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಅಂಗನವಾಡಿ ಕಳಿಸ್ಬಿಟ್ರೆ ಮೂರು ದಿನಕ್ಕೊಂದ್ಸಲ ಹುಷಾರಿಲ್ಲ ಆಗುತ್ತೆ. ಹಾಸ್ಪಿಟ್ಲಿಗೆ ನಾವು ಐನೂರು ಸಾವಿರ ರೂಪಾಯಿ ದುಡ್ಡು ಇಕ್ಬೇಕು. ಐನೂರು ಐದು ರೂಪಾಯಿ ಫಿಲ್ಟರ್ ನೀರಿಗೋಸ್ಕರ ಐನೂರು ರೂಪಾಯಿ ಹಾಸ್ಪಿಟ್ಲಿಗೆ ಇಕ್ಕೋ ಪರಿಸ್ಥಿತಿ ಬಂದೈತೆ. ಅದರಿಂದ ಇದು ಬೇಗ ಎಲ್ಲರೂ ಎಚ್ಚರಿಸ್ಕೊಂಡು ನಮ್ಮ ಮೂರು ಜನಗಳಿಗೆ ಒಳ್ಳೇದು ಮಾಡಬೇಕು. ಬೇಗ ನೀರನ್ನು ಫಿಲ್ಟರ್ ನೀರು ರೆಡಿ ಮಾಡಿಸ್ಕೊಡ್ಬೇಕಂತ ಕೇಳ್ಕೊಳ್ತೀವಿ.
ನಮ್ಗೆ ಎಷ್ಟು ತೊಂದರೆ ಆಗೈತೆ ಅಂದರೆ ಭಾರಿ ಅಷ್ಟಿಷ್ಟು ತೊಂದರೆ ಆಗಿಲ್ಲ. ನಮ್ಗೊಂದು ಸ್ವಲ್ಪ ಕುಡಿಯೋ ನೀರಿಂದ ಏನೋ ಮಾಡಿ ವ್ಯವಸ್ಥೆ ಮಾಡಿಬಿಟ್ರೆ ಎಲ್ಲನೂ ಸರಿಯಾಗುತ್ತೆ.
ದಯವಿಟ್ಟು ಮಾನ್ಯ ಶಾಸಕ ಟಿಬಿ ಜಯಚಂದ್ರ ಅವರೇ, ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳ ವಿರುದ್ಧ ತಾವೇ ಕ್ರಮ ಕೈಗೊಂಡು ಮೂಲಭೂತ ಸೌಕರ್ಯಗಳಿಂದ ವಂಚಿತಗೊಂಡಂತಹ ನಿಡಗಟ್ಟೆ ಗ್ರಾಮಕ್ಕೆ ಸರಿಯಾದ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಿ. ನ್ಯೂಸ್ ಫಾರ್ಟಿ ನೈನ್ ಸುದ್ದಿ ಮಾಡಿ ಸುಮ್ಮನಾಗಲ್ಲ. ಆ ಗ್ರಾಮಕ್ಕೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡುವವರೆಗೂ ಅಧಿಕಾರಿಗಳ ಬೆನ್ನು ಬಿಡದೆ ಕಾಡ್ತಾ ಇರ್ತೀವಿ.